ಪಹಲ್ಗಾಮ್ ಅಟ್ಯಾಕ್ನ ಹಿನ್ನೆಲೆಯನ್ನಾಗಿಟ್ಟುಕೊಂಡು ಕಾಶ್ಮೀರದ ಇತಿಹಾಸ, ವರ್ತಮಾನ ಮತ್ತು ಭವಿಷ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ಈಗ ಪ್ರವಾಸಿಗಳನ್ನ ಯಾಕೆ ಇಷ್ಟು ಗುಂಪಿನಲ್ಲಿ ಹೊಡೆದಿರ್ಬೋದು ಹೇಳಿ? ಇಲ್ಲಿ ತನಕ ಹೀಗೆ ಇಪ್ಪತ್ತಾರು ಇಪ್ಪತ್ತೇಳು ಪ್ರವಾಸಿಗಳನ್ನ ಹೊಡೆದಿಲ್ಲ. ಇದು ಕಳೆದ ವರ್ಷ ನಮ್ಮದು ಫುಟ್ಫಾಲ್ ಎಷ್ಟು? ಎರಡು ಒಂದು ಎರಡೂವರೆ ಕೋಟಿ, ಎರಡು ಕೋಟಿ ನಲ್ವತ್ತು ಲಕ್ಷದಿಂದ ಇವರು ಬರ್ತಾ ಇದ್ದಾರೆ, ಇಷ್ಟು ರೆವಿನ್ಯೂ ಬರ್ತಾ ಇದೆ.
ಎರಡು ಕೋಟಿ ನಲವತ್ತು ಲಕ್ಷ. ಹ್ಞೂ
ಒಂದು ಇಷ್ಟು ಜನ ಧೈರ್ಯವಾಗಿ ಇಲ್ಲಿಗೆ ಬಂದ್ಬಿಡ್ತಾ ಇದ್ದಾರಲ್ಲ, ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡೋದು? ಅಲ್ಲಲ್ಲ, ಅಲ್ಲಿರೋರಿಗೆ ಏನಾಗ್ತಾ ಇದೆ? ಪಂಡಿತರು ಬಂದರೆ ಪಂಡಿತರು ಬರ್ತಾರೆ, ಪಂಡಿತರು ಬರ್ತಾರೆ ಅನ್ನೋದು ದುಃಖ ಇತ್ತು, ಅದೇ ದೊಡ್ಡ ಸಮಸ್ಯೆ ಆಗಿತ್ತು. ಈಗ ಪ್ರವಾಸಿಗಳು ಬಂದ್ಬಿಡ್ತಾ ಇದ್ದಾರೆ, ಎಲ್ಲ ಸರಿ ಹೋಗ್ತಾ ಇದೆ ಅನ್ನೋ ಮೆಸೇಜ್ ಹೋಗ್ತಾ ಇದೆಯಲ್ಲ. ಇಲ್ಲ, ಎಲ್ಲ ಸರಿ ಹೋಗ್ತಿಲ್ಲ, ನಮಗಿದು ಇನ್ನೂ ಒಪ್ಪಿಗೆ ಇಲ್ಲ. ಇದು ಅವರ ರೆಸಿಸ್ಟೆನ್ಸ್. ಇದು ಒಬ್ಬ ಉಗ್ರಗಾಮಿಯ ಹಿಂದೆ ಅಥವಾ ಇಲ್ಲಿ ಹೊಡೆದ ನಾಲ್ಕು ಜನದ ಹಿಂದೆ ನಲವತ್ತು ಜನ ಲೋಕಲ್ಸ್ ಮಿನಿಮಮ್ ಸಹಾಯ ಇರುತ್ತೆ. ನೀವು ಜಗತ್ತಿಗೆ ಹೋಗಿ ಮಾತಾಡಿದ್ದೀರಾ ಜನರ ಜೊತೆ, ನೀವು ಕಾಶ್ಮೀರಕ್ಕೆ ಹೋಗಿದ್ದೀರಾ, ಯಾರೋ ನೀನು ಹಿಂದೂನ ಮುಸ್ಲಿಮು ಅಂದ್ರೆ ಅವ್ರ ಪಾಪ ಮೊದಲು ಹೊಡೆಸ್ಕೊಂಡ್ರಲ್ಲ ದ್ವಿವೇದಿ, ಅವ್ರ ಭಯ ಕ್ಯೂ ಪೂಚ್ರೆ ಅಂತ ನಕ್ಕದ್ರಂತೆ ಆಕೆ. ಯಾವ ಅಭಿವೃದ್ಧಿನ ತರ್ತೀರಿ ನೀವು ಈ ಸಮಸ್ಯೆಗೊಂದು ಸಮಾಧಾನ? ಅಭಿವೃದ್ಧಿಯ ಕೊರತೆ ಅನ್ನೋ ಭ್ರಮೆಯಲ್ಲಿ ನಾನು ಹೋದೆ. ನಾನು ತುಂಬ ಜನ ಕಾಶ್ಮೀರಿ ಮುಸ್ಲಿಮ್ಸ್ ಹತ್ರ ಮಾತಾಡಿದ್ದೀನಿ, ಹುಡುಗರ ಹತ್ರ ತುಂಬ ಜನ. ನಾನು ಇಲ್ಲಿ ಅಲ್ಲಿದ್ದಿದ್ದ ಹತ್ತು ದಿವಸದಲ್ಲಿ ಪ್ರತಿ ರಾತ್ರಿ ಎರಡೆರಡು ಗಂಟೆ ಬ್ಯಾಚ್ ಆಫ್ ಮುಸ್ಲಿಮ್ಸ್. ನಾನಿಲ್ಲಿ ಇವ್ರನ್ನ ಕೇಳಿದೆ ಅಜಿತ್ರನ್ನ, ಇಲ್ಲಿ ಮುಸಲ್ಮಾನರನ್ನೇ ಕರೀರಿ, one to one to one interaction ಅವ್ರ ಜೊತೆ ಸಿಗೋದಿಲ್ಲ. ಇಲ್ಲಿ ಹಿಂದೂಗಳು ಬೇಡ ಮಾತಾಡೋದಕ್ಕೆ, ಮುಸಲ್ಮಾನರ ಹತ್ರ ಮಾತಾಡಬೇಕು ನಾನು. ಆ ಐಡಿಯಾಲಜಿ ಇದೆಯಲ್ಲ, ಅದು ಹುಟ್ಟಿದ್ದು ಬೆಳೆದಿದ್ದು ಅದೆಲ್ಲ ಅವ್ರಿಗೆ ಗೊತ್ತಿದೆಯೇ ಅಂತ ಕೇಳಬೇಕು ನಾನು. ಕಾಶ್ಮೀರದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಇಸ್ಲಾಂ ಅನ್ನಬೇಕು ಅವರಿಗೆ. ಸತ್ತರೆ ಈ ಯುದ್ಧದ ಈ ಯುದ್ಧಕ್ಕೋಸ್ಕರ ಸತ್ತರೆ ಅಥವಾ ಅಲ್ಲಾಹನ ಮಾರ್ಗದಲ್ಲಿ ಸತ್ತರೆ ಮಾತ್ರ ನಮಗೆ ಸ್ವರ್ಗ. ನೀವು ಇಹಲೋಕದ ಅಭಿವೃದ್ಧಿ ಹೇಳ್ತಿದ್ದೀ, ಅವ್ರಿಗೆ ಇಹಕ್ಕಿಂತ ಪರ ಮುಖ್ಯ.
ಎಸ್.
ಇತಿಹಾಸದ ಬಗ್ಗೆ ಬಹಳ ಸ್ಪಷ್ಟವಾಗಿ ನೀವು ನಮಗೆ ವಿವರಣೆ ನೀಡಿದ್ರಿ, ಧನ್ಯವಾದಗಳು. ಪಹಲ್ಗಾಮ್ ಅಟ್ಯಾಕ್ ಆಗೋಕ್ಕೆ ಮುಂಚೆ ನಿಮಗೆ ಆ ಇತಿಹಾಸ ತುಂಬ ಚೆನ್ನಾಗಿ ಗೊತ್ತಿದೆ. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ಪುಲ್ವಾಮಾ ಅಟ್ಯಾಕ್ ಕೂಡ ಆಯಿತು. ಪುಲ್ವಾಮಾ ಅಟ್ಯಾಕ್ ಆಯಿತು. ಪುಲ್ವಾಮಾ ಅಟ್ಯಾಕ್ ಆದ ನಂತರ ಭಾಳಷ್ಟು ಸೈನಿಕರು ಸತ್ತರು. ಇಲ್ಲಿಗೆ ಈಗ ಕಾಶ್ಮೀರ್ಗೆ ನಮ್ಮ ಪ್ರವಾಸಿಗರೆಲ್ಲ ಹೋಗ್ತಾ ಇದ್ದಾರೆ. ಹಿಂದೂಗಳು ಅನ್ನೋದಕ್ಕಿಂತ ಭಾರತೀಯರು ಹೋಗ್ತಾ ಇದ್ದಾರೆ. ಈ ಅಟ್ಯಾಕ್ ಆದ ನಂತರನೂ ಕೂಡ ಮತ್ತೆ ಈ ರೀತಿಯಾದ ಮತ್ತೊಂದು ಪ್ರಮಾದ ನಡೆಯಲ್ಲ ಅಂತ ಹೇಗೆ ಕೇಂದ್ರ ಸರ್ಕಾರ ಅನ್ಕೊಂತು? ಯಾಕೆ ಅಲ್ಲಿ ಸರಿಯಾದ ಸೆಕ್ಯೂರಿಟಿ ಕೊಡಲಿಲ್ಲ? ಈ ಪ್ರಮಾದಕ್ಕೆ ಕೇಂದ್ರ ಸರ್ಕಾರ ನೇರ ಹೊಣೆವಾಗುತ್ತಾ? ಬರೀ ಹಿಂದೂಗಳು ಅನ್ನೋದಕ್ಕಿಂತ ಭಾರತೀಯರು ಅಂತ ಯಾಕೆ ಪರಿಗಣಿಸ್ತಾ ಇಲ್ಲ? ಯಾಕೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತಾ ಅಲ್ಲಿ? ಇನ್ನು ಮುಂದಕ್ಕೆ ಇದೇ ಥರ ಆಗುವಂಥ ಸಾಧ್ಯತೆಗಳೇ ತಾವೇ ಹೇಳ್ತಾ ಇದ್ರೆ ಆಗಲೇ ಅಲ್ಲಿನ ಮನಸ್ಥಿತಿ ಹೇಗಿದೆ, ಅಲ್ಲಿರೋ ಜನಗಳ ಜೊತೆಲಿ ಕೇಂದ್ರ ಸರ್ಕಾರ ಎಲ್ಲೋ ಅವ್ರ ಹತ್ರ ಮಾತಾಡಿ ಯಾವ ಯಾವ ರೀತಿ ಅವರಿಗೆ ಸೆಕ್ಯೂರಿಟಿ ಬೇಕೇನೋ ಫೆಸಿಲಿಟೀಸ್ ಬೇಕು ಅಂತ ಮಾಡೋದ್ರಲ್ಲಿ ಎಲ್ಲರೂ ತಪ್ಪುತ್ತಾ ಹೇಳಿ?
ಹೋಗ್ತಾ ನಾವೆಲ್ಲ ಭಾರತೀಯರು ಅನ್ಕೊಂಡೇ ಹೋದ್ವಿ.
ಓಕೆ,
ಅವ್ರು ಯಾರು ನಾನು ಹಿಂದೂ ಅನ್ಕೊಂಡಿಲ್ಲ, ಮುಸಲ್ಮಾನ ಅನ್ಕೊಂಡು ಹೋಗ್ಲಿಲ್ಲ. ಗುಂಡು ಹೊಡೆಯೋರು ಭಾರತೀಯರ ಅಂತ ಕೇಳಿದ್ರ?
ಗುಂಡು ಹೊಡೆಯೋರು ಏನಂತ ಕೇಳಿದ್ರು?
ನೀವು ಅದೇ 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 ಪ್ರಶ್ನೆ ಅದಕ್ಕೆ ಮತ್ತೊಂದಿದೆ ಮೇಡಮ್.
ಪ್ಯಾಂಟ್ ಯಾಕೆ ಬಿಚ್ಚಿಸಿದ್ರು? ನೀವು ಮೇಲೆ ಜನವಾರ ಹಾಕ್ಕೊಳ್ಳಿ, ಶಿವದಾರ ಕಟ್ಕೊಳ್ಳಿ, ಮೇಲ್ಗಡೆ ಏನೇ ಮಾಡ್ಕೊಳ್ಳಿ, ಅವರು ನಿಮ್ಮ ವಿವಸ್ತ್ರಗೊಳಿಸಿ ನಿಮ್ಮ ಪ್ಯಾಂಟ್ ಬಿಚ್ಚಿಸಿ ನೀವು ಯಾರು ಅಂತ ತೀರ್ಮಾನ ಮಾಡ್ತಾರೆ ಅಂದ್ರೆ ನೀವೇನು ಭಾರತೀಯರು ಅಂತೀರಿ?
ನಾವು ಗುಂಡು ಹೊಡೆದವ್ರ ಪರವ ವಿರೋಧ ಹೇಳ್ತಾ ಇಲ್ಲ.
ನಾನು ಪರ ನಾನು ಸಮಸ್ಯೆ ತೋರಿಸ್ತಾ ಇದ್ದೀನಿ.
ಅದೇ ಪ್ರದೇಶದಲ್ಲೇನೆ ಮುಸ್ಲಿಮರು ಕೆಲವು ಯುವಕರು ಪ್ರವಾಸಿಗರನ್ನ ಕರ್ಕೊಂಡು ಕಾಪಾಡಿದ್ದಾರೆ. ಇನ್ನೇನ್ ಮಾಡ್ತಿದ್ದಾರೆ ಈಗ, ಮತ್ತೊಂದು ಇದು ಮಾಡಿದಾರಲ್ಲ, ಮನೆಗಳನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಯಾರ್ದು? ಉಗ್ರ ಉಗ್ರರು ಅಂತ. ಇದಕ್ಕೆ ಮುಂಚೆ ಇದ್ರಲ್ಲ ಉಗ್ರರು ಅಂತ, ಅವ್ರಿಗೆ ಇಂಟೆಲಿಜೆನ್ಸಿಗೆ ಗೊತ್ತಿರ್ಲಿಲ್ವಾ ಈ ರೀತಿ ಆಗುತ್ತೆ ಅಂತ? ನೋಡಿ, ಅದೊಂದು ದೊಡ್ಡ ಕಾಯಿಲೆ, ಯಾವುದು ಈ ಸ್ಲೀಪರ್ಸ್ ಅನ್ನೋದು ದೊಡ್ಡ ಕಾಯಿಲೆ ಇದೆ. ಯಾಕೆ ಅದನ್ನ ಇವರು ತ್ರೀ ಸೆವೆಂಟಿ ತೆಗೆದ ಮೇಲೆ ಆಗ್ಬೋದು, ಅದಕ್ಕೆ ಮುಂಚೆನೇ ಆಗ್ಬೋದು. ಈಗ ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ಹೇಳ್ತಾ ಇಲ್ಲ, ಯಾಕೆ ಇದನ್ನ ಇವರು ಇದು ತಗೊಳ್ಳಿಲ್ಲ, ಪ್ರಯಾರಿಟಿ ತಗೊಳ್ಳಿಲ್ಲ? ಯಾಕೆ ಅವ್ರು ಸೆಕ್ಯೂರಿಟಿ ಕೊಡಲಿಲ್ಲ? ತ್ರೀ ಸೆವೆಂಟಿ ತೆಗೆಯಕ್ಕೆ ಮುಂಚೆ ಯಾಕೆ ಅವ್ರು ಸ ಎಲ್ಲ ಕೂತು ಯಾಕೆ ಮಾತಾಡಲಿಲ್ಲ ಸಭೆ ಕರೆದಿ?
ಒಂದು ಒಂದು ನೀವು ನಿಮ್ಮ ಪ್ರಶ್ನೆ ನೀವೇ ಮೊದಲನೇದು ಕೇಳ್ತಿದ್ದೀರಿ, ಎರಡನೇದಕ್ಕೆ ಹೋಗ್ತಿದ್ದೀರಿ. ಮೊದಲು ಆ ಮನಸ್ಥಿತಿ. ಈಗ ಪಾಕಿ ನೀವು ಇದೊಂದು ಎಕ್ಸಸೈಸ್ ಮಾಡಿ. ಮೊನ್ನೆ ಕಲಬುರಗಿಯಲ್ಲಿ ಪಾಕಿಸ್ತಾನದ ಫ್ಲ್ಯಾಗನ್ನು ನೆಲದ ಮೇಲೆ ಹಾಕಿ ಎಲ್ಲರೂ ನಡ್ಕೊಂಡು ಹೋಗಿ ಅದ್ರ ಮೇಲೆ ಅಂದರೆ ಕೆಲವ್ರ ಮನಸ್ಸಿಗೆ ಮಾತ್ರ ಯಾಕದು ಚುಚ್ಚಿತು? ಪಾಕಿಸ್ತಾನದ ಫ್ಲ್ಯಾಗ್ ಮೇಲೆ ಕಾಲಿಡಕ್ಕಾಗದೆ ಯಾಕೆ ಆ ಫ್ಲ್ಯಾಗನ್ನು ತೆಗೆದು ತೆಗೆದು ಶರಿಯಾ ಕಾನೂನು ತರ್ತೀವಿ ಅಂತ ಇವಾಗ ಸುಮ್ಮನೆ ಹೇಳಿ, ಹಾಂ ಶರಿಯಾ ಕಾನೂನು ತರ್ತೀವಿ, ಎಷ್ಟೇ ಜನ ಮುಸಲ್ಮಾನರು ಶರಿಯಾವನ್ನು ವಿರೋಧಿಸ್ತೀರಿ? ಅಥವಾ ಎಷ್ಟೇ ಜನಕ್ಕೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಬೇ ಬೇಡ, ಶರಿಯಾ ಬೇಕು, ಅಥವಾ ಎಷ್ಟು ಜನಕ್ಕೆ ಇದು ಬೇಕು ಅದು ಬೇಡ? ನಿಮಗೆ ಆ ಉತ್ತರದಲ್ಲೇ ಈ ಮನಸ್ಥಿತಿ ಸಿಗುತ್ತೆ. ಸರ್ಕಾರ ಯಾವಾಗ ಹೊರಗಿಂದ ಸೆಕ್ಯೂರಿಟಿ ಕೊಡುತ್ತೆ? ನಾನು ಕಳ್ಳ ಅಂತ ಗೊತ್ತಾದ್ರೆ ಸರ್ಕಾರ ನನ್ನನ್ನು ಜೈಲಿಗೆ ಹಾಕುತ್ತೆ. ನಾನು ಕಳ್ಳನೋ ಅಲ್ವೋ ಆ ಸಮಯದವರೆಗೆ ಗೊತ್ತಾಗೋದೇ ಇಲ್ಲ. ನಾನು ಕಾಶ್ಮೀರಿ ಪಂಡಿತರ ಅನುಭವ ನಿಮ್ಗೆ ಅದಕ್ಕೆ ಹೇಳಿದ್ದು. ಮನೆಗೆ ಹಾಲು ಹಾಕ್ತಾ ಇದ್ದೋರು ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಈ ಘಟನೆ ನಡೀತಲ್ಲ, ಎಂಬತ್ತೆಂಟು ಎಂಬತ್ತೊಂಬತ್ತರವರೆಗೂ ಚೆನ್ನಾಗೇ ಕಂಡೋರು ಆರು ತಿಂಗಳ ಹಿಂದೆ ಮನೆಗೆ ಹಾಲು ಹಾಕ್ತಾ ಇದ್ದೋರು ಇನ್ಮೇಲೆ ಈ ಮನೆ ನಂದು ಅಂದ್ರಂತೆ. ಆ ಮನೆ ಓನರ್ ಗೊತ್ತಾಗ್ಲಿಲ್ಲ, ತಮಾಷೆ ಮಾಡ್ತಾ ಇದ್ದಾನೆ ಅನ್ಕೊಂಡ್ರಂತೆ. ಅವರು ಮೇಲ್ಗಡೆ ಕಟ್ಟಿಸ್ತಾ ಇದ್ರಂತೆ. ಯಾಕೆ ಇದಕ್ಕೆ ದುಡ್ಡು ದಂಡ ಮಾಡ್ತೀರಿ, ಇನ್ನೊಂದು ಫ್ಲೋರ್ ಹೇಗೂ ಇದು ನಾಳೆ ನನಗೆ ಬರುತ್ತೆ ಅನ್ನಂತವನು. ಅವ್ನು ಹಿಂಟ್ ಕೊಟ್ಟಿದ್ದಾನೆ, ಅವ್ರಿಗೆ ಗೊತ್ತಾಗ್ಲಿಲ್ಲ. ಅದರಿಂದ ಈ ಸ್ಲೀಪರ್ ಸೆಲ್ ಅಂತೀರಲ್ಲ, ಅದು ಒಂದು ಸೆಲ್ ಅಲ್ಲ, ಅದು ಫಿಸಿಕಲಿ ಎಕ್ಸಿಸ್ಟ್ ಆಗಬೇಕಾಗಿಲ್ಲ. ಅವ್ರುಗಳ ಮನಸ್ಸಿನಲ್ಲಿ ಅಷ್ಟು ಅದು ಹಾಸು ಹೊಕ್ಕಾಗಿರುವಾಗ ಅವ್ರಿಗೇನೋ ಸಹಾಯ ಬೇಕಾಗುತ್ತೆ, ಅವ್ರು ಮಾಡಿಬಿಡ್ತಾರೆ ನಮ್ಮವರು. ಅದರಿಂದ ಅವ್ರಿಗೆ ಸಹಾಯ ಮಾಡಿಬಿಡ್ತಾರೆ. ನೀವು ಆ ಮನಸ್ಸನ್ನು ಹೇಗೆ ಅರ್ಥಕೊಳ್ತೀರಿ? ಅವರ ಮನಸ್ಸಿನಿಂದ ಅವರು ಬದಲಾಗಿ, ಇಲ್ಲ ನೀವೆಲ್ಲ ನಿಜವಾಗಿಯೂ ನಮ್ಮ ಜೊತೆ ಬಂದಿರಿ, ನಮ್ಮದು ಭ್ರಾತೃತ್ವ ಇದ್ದೇ ಇದೆ. ಯಾಕೆ ಒಂದು ದೊಡ್ಡ ಡೆಲಿಗೇಷನ್ನು ಕಾಶ್ಮೀರಿ ಮುಸ್ಲಿಮರದು ಯಾಕೆ ಪಕ್ಕದಲ್ಲೇ ಇದೆ, ಜಗತಿ ಟೌನ್ಶಿಪ್ಪು ಜಮ್ಮುನಲ್ಲಿದೆ, ಯಾಕೆ ಅವ್ರನ್ನ ಕರೆಸ್ಕೊಂಡು ಇರಿಸ್ಕೋತಿಲ್ಲ? ಅಲ್ಲಿಂದ ಬಿಟ್ಟು ಬಂದಿದ್ದ ಸರ್ಕಾರಕ್ಕೆ ಹೆದರಿ ಅಲ್ಲ, ಅಕ್ಕಪಕ್ಕದವ್ರು ನಡೆಸಿದ ಉಪಟಳದಿಂದ ಹೆದರಿ. ಬಡ್ಗಾಮಿನ ಸೆಟಲ್ಮೆಂಟಿಂದ ಯಾಕೆ ಶ್ರೀನಗರದ ಜನರನ್ನ ಹಬ್ಬ ಕದಲ್ಲಿ ಎಲ್ಲ ಸಿಟಿನಲ್ಲಿದೆ, ಯಾಕಲ್ಲಿ ಅವ್ರನ್ನ ಕರೆದು ಇಲ್ಲಪ್ಪ ನಿಮ್ಮ ಮನೇಲಿ ನೀವಿರಿ, ನಾವು ನಿಮಗೆ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಅವ್ರು ಹೇಳಬೇಕು. ಹೆದರಿಸಿ ಓಡಿಸಿರೋರು ಅವರು. ಅದು ಆಗದೆ ಹೇಗೆ ಸರ್ಕಾರ ಪ್ರೊಟೆಕ್ಟ್ ಮಾಡುತ್ತೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.